ಬೆಂಗಳೂರಿನ ವಸಂತನಗರದಲ್ಲಿ ರಜಪೂತ ಸಭಾದ 36ನೇ ದಸರಾ ಆಚರಣೆಗಳು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ನಡೆಯಲಿವೆ. ರಜಪೂತ ಕುಟುಂಬಗಳು ಮತ್ತು ವಿವಿಧ ಸಮುದಾಯಗಳ ಜನರು ಪ್ರತಿದಿನ ವಿವಿಧ ಆಚರಣೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಸೆಪ್ಟೆಂಬರ್ 29ರ ಸೋಮವಾರದಂದು ಸುಮಂಗಲಿ ಪೂಜೆ ಎಂಬ ವಿಶೇಷ ಪೂಜೆಯನ್ನು ನಡೆಸಲಾಯಿತು. ಇದರ ನಂತರ ಸೆಪ್ಟೆಂಬರ್ 30ರ ಮಂಗಳವಾರ ಮಹಾಚಂಡಿಕಾ ಹೋಮ ನಡೆಯಲಿದೆ. ಅಂತಿಮ ದಿನವಾದ ಅಕ್ಟೋಬರ್ 2ರಂದು ದುರ್ಗಾ, ಲಕ್ಷ್ಮಿ, ಸರಸ್ವತಿ ಮತ್ತು ವಿನಾಯಕ, ಸುಬ್ರಹ್ಮಣ್ಯರ್ ದೇವತೆಗಳ ವಿಗ್ರಹಗಳನ್ನು ಮೆರವಣಿಗೆಯಲ್ಲಿ ತೆಗೆದುಕೊಂಡು ಹೋಗಿ ನಂತರ ಹಲಸೂರು ಸರೋವರದಲ್ಲಿ ವಿಸರ್ಜಿಸಲಾಗುತ್ತದೆ. ಬೆಂಗಳೂರಿನ ವಸಂತನಗರದಲ್ಲಿ ರಜಪೂತ ಸಭಾದ 36ನೇ ದಸರಾ ಆಚರಣೆಗಳು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ನಡೆಯಲಿವೆ. ವಿವಿಧ ಆಚರಣೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ರಜಪೂತ ಕುಟುಂಬಗಳು ಮತ್ತು ವಿವಿಧ ಸಮುದಾಯಗಳ ಜನರು ಪ್ರತಿದಿನ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಸೆಪ್ಟೆಂಬರ್ 29ರ ಸೋಮವಾರದಂದು ಸುಮಂಗಲಿ ಪೂಜೆ ಎಂಬ ವಿಶೇಷ ಪೂಜೆಯನ್ನು ನಡೆಸಲಾಯಿತು. ಇದರ ನಂತರ 30ರ ಮಂಗಳವಾರ ಮಹಾಚಂಡಿಕಾ ಹೋಮ ನಡೆಯಲಿದೆ. ರಜಪೂತ ಸಭಾ ಉಪಾಧ್ಯಕ್ಷ ಡಿಆರ್ ಬಾಲಾಜಿ ಸಿಂಗ್, ಉನ್ನತ ನಿರ್ವಹಣಾ ಸಮಿತಿಯ 16 ಸದಸ್ಯರಾದ ದುರ್ಗಾ ಕುಮಾರಿ, ಮಧುಮತಿ ಬಾಯಿ, ಎಂಜಿ ಸುಲೇಖಾ ಸಿಂಗ್, ಕೋಮಲ್ ಕೆ ಸಿಂಗ್ ಮತ್ತು ಮಹಿಳಾ ತಂಡದ 14 ಸದಸ್ಯರು ಸಮಾರಂಭದಲ್ಲಿ ಭಾಗವಹಿಸಿದ್ದರು.
ಅಂತ ಇದ್ದಾರೆ.
ಬಂದಿರೋರೇ ಬಂದಿದ್ದಾರೆ ಅಂತ ಭಾವಿಸ್ತೀನಿ.
ನಾನು ಇಲ್ಲಿ EC member ಆಗಿ 10 ವರ್ಷ ಇದ್ದೀನಿ. ಈ ಒಂದು ಪೂಜೆ ನಮ್ಮ ಸಮುದಾಯದ ಪೂಜೆ, ಇದು ಭಾಳ ಭಾಳ ಬಹಳ ಗ್ರ್ಯಾಂಡಾಗಿ ಮಾಡ್ತೀವಿ.
ಈ ಸೈಡ್ ಬಂದಿದ್ಯಾ?
ಇವತ್ತಿನ ದಿನ ಸುಮಂಗಲಿ ಪೂಜೆ ಅಂತ ಸುಮಾರು ಒಂದು 500 ಜನ ಸುಮಂಗಲಿಯರದ್ದು ಪೂಜೆನ ಇವತ್ತು ಹಮ್ಮಿಕೊಂಡಿದ್ದೀವಿ. ಅವ್ರಿಗೆ ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳು ನಾವೇ ಕೊಡ್ತೀವಿ. ಪೂಜೆ ಮಾಡಿಬಿಟ್ಟು ಹಾಗೆ ಮಧ್ಯಾಹ್ನ ಊಟ ಇರುತ್ತೆ.
ಬಾಳೆಹಣ್ಣು ದೀಪ
ಅವರಿಗೆ ಎಲ್ಲರಿಗೂ ಒಂದು ಉಡುಗೊರೆಯಾಗಿ ಎಲ್ಲರಿಗೂ ಸೀರೆ ಕೊಡ್ತಾ ಇದ್ದೀವಿ ಹೆಣ್ಮಕ್ಳಿಗೆ. ಇದು ನಾಳೆ ಇದು ಹೋಮ ಇರುತ್ತೆ, ಚಂಡಿಕಾ ಹೋಮ.
ಬಾಳೆಹಣ್ಣನ್ನ ವಿಲದನ ಅಡಿಕೆನ ಕೂಡಿ ದೇವರ ಕಡೆಗೆ ಬರುವಾಗೆ
ನಾಳೆ ಚಂಡಿಕಾ ಹೋಮ ಇರುತ್ತೆ. ನಾಳೆ ದಿವಸ ಇದಿರುತ್ತೆ ಪೂಜೆ, ವಿಸರ್ಜನೆ ಇರುತ್ತೆ. ನಾಳೆ ಮುಂದೆ ನೆಕ್ಸ್ಟ್ ಡೇ ಆ ವಿಸರ್ಜನೆಯಲ್ಲಿ ದೊಡ್ಡ ಇದಾಗುತ್ತೆ ಪ್ರೊಸೆಷನ್ನು, ಗ್ರ್ಯಾಂಡ್ ಪ್ರೊಸೆಷನ್ ಮಾಡ್ತಾ ಇದ್ದೀವಿ. ಆ ಪ್ರೊಸೆಷನ್ ಮಾಡಿ ಇಲ್ಲಿಂದ ಕಾಲೇಜ್ವರೆಗೂ ಹೋಗಿ ಅಲ್ಲಿಂದ ಹಲಸೂರು ಲೇಕ್ ಹೋಗ್ಬಿಟ್ಟು ವಿಸರ್ಜನೆ ಮಾಡ್ತೀವಿ. ಇದು ಈ ಪ್ರೋಗ್ರಾಮ್ ಸತತವಾಗಿ 36 ವರ್ಷ ನಡೀತಾ ಇದೆ. ಮುಂದಕ್ಕೂ ಇನ್ನೂ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ.
ಏನಂದ್ರೆ ಈ ಸಮಾಜ ಆರಂಭ ಆಗಿರೋದು ಬಂದು 1932ರಲ್ಲಿ ಆರಂಭವಾಗಿ ಇವತ್ತು ಕಂಟಿನ್ಯೂ ಆಗಿ ನಡೀತಾ ಇದೆ. ಎಸ್ಪೆಷಲಿ ಈ ನವರಾತ್ರಿ ದುರ್ಗಾ ಹೋಮ ಅನ್ನೋದು, ಈ ನವರಾತ್ರಿ ಪೂಜೆ ಅನ್ನೋದು 36 ವರ್ಷದಿಂದ ನಾವು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ನವರಾತ್ರಿ ವಿಶೇಷಪ್ಪ ಏನಂದ್ರೆ ಈ 9 ದಿವಸಗಳು ನಾವು ಪ್ರತಿ ದಿವಸನೂ ಫಸ್ಟ್ ದಿವಸ ಬಂದು ನಾವು ಕಳಶ ಸ್ಥಾಪನೆ ಮಾಡ್ತೀವಿ. ಕಳಶ ಸ್ಥಾಪನೆ ಮಾಡಿಕೊಂಡು ಪ್ರತಿದಿನ ನಾವು ಹೋಮ ಆಚರಣೆ ಮಾಡ್ಕೊಬಂದು ಸಪ್ತಮಿ ದಿವಸ ಅಂದ್ರೆ ಇದು 5ನೇ ದಿವಸ, ನವರಾತ್ರಿ 5ನೇ ದಿವಸ ಬಂದು ನಾವು ನವಗ್ರಹನ ಕರ್ಕೊಂಡ್ಬಂದು ನವಗ್ರಹಗಳ ಒಂದು ದುರ್ಗಾ ಮಾತನ, ಸರಸ್ವತಿ, ಲಕ್ಷ್ಮಿ, ಸುಬ್ರಹ್ಮಣ್ಯ, ವಿನಾಯಕನ ಕರ್ಕೊಂಡ್ಬಂದು ಸಪ್ತಮಿ ಪೂಜೆ ಮಾಡ್ತೀವಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೋಡಿ, ಬಂದಿರೋ ಎಲ್ಲರೂ ಕೂಡ ಫೋನನ್ನು ಸೈಲೆಂಟ್ ಮೋಡ್ಗೆ ಇಟ್ಕೊಳ್ಳಿ.
ಆ ಸಪ್ತಮಿ ಪೂಜೆ ದಿವಸ ನಾವು ಸುಮಂಗಲಿ ನಾವು ಎಲ್ಲಾರು ಒಂದು 500 600 ಸುಮಂಗಲ ಕುಳಿತುಕೊಂಡು ಸುಮಂಗಲ ಪೂಜೆ ಮಾಡಿ, ನಮ್ಮ ಹೆಣ್ಣು ಮಕ್ಕ ಮನೆಗೆ ಬರುವಾಗ ಏನೇನು ಕೊಡ್ತೀವಿ ಅದೇ ಥರ ಅವರಿಗೆ ಎಲ್ಲ ಥರ ಸುಮಂಗಲ ಕೊಟ್ಟು ನಾವು ಪೂಜೆ ಮಾಡಿ ಮರ್ಯಾದೆ ಮಾಡ್ತೀವಿ.
ಶುರು ಮಾಡ್ಲಾ? ಮುಗೀತಾ?
ನಾವು ಪ್ರತಿ ದಿವಸ 9 ದಿವಸ ಬಂದನು ಬೆಳಿಗ್ಗೆನಿಂದ ಬೆಳಿಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ, ರಾತ್ರಿ ಒಂದು ಡಿನ್ನರು, ಈ 9 ದಿವಸ ಮಾಡಿಕೊಂಡು ಎಲ್ಲರಿಗೂ ಮಾಡ್ಕೊಂಡು ಬಂದು 9 ದಿವಸ ನಾವು ಚೆನ್ನಾಗಿ ಮಾಡ್ತೀವಿ.
ಒಂದೇ ಸಲ ಅವ್ರದ್ದು ಆಯ್ತಲ್ಲ ಕೇಳ್ಬಿಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂರ್ವೋಕ್ತಂ ವಿಶೇಷಾಣಂ ಸೀತಾಯಾಂ ಶುಭತಿಥೌ ಅಸ್ಯ ಯಜಮಾನಸ್ಯ ಲಕ್ಷ್ಮೀ ಸರ್ವ ಸಂಪತ್ವೃಂದಾನಾಂ ಸುವಾಸಿನ್ಯಾ ಸರ್ವ ಸರ್ವೃಂದಾನಾಂ ಫಲಸಿದ್ಧ್ಯರ್ಥಂ ಶ್ರೀಮಾತ್ರೆ ಪ್ರೀತ್ಯರ್ಥೆ ಲಲಿತಾ ಸಹಸ್ರನಾಮ ಪಾರಾಯಣಾಖ್ಯಂ ಸಾಮೂಹಿಕ ಕುಂಕುಮಾರ್ಚನಾಖ್ಯಂ ಕರ್ಮ ಕಾರಿಷ್ಯೆ ಇತಿ ಸಂಕಲ್ಪಃ.
ಮತ್ತೆ ಆರನೇ ದಿವಸ ಏನಪ್ಪಾ ಅಂದ್ರೆ ಚಂಡಿಕಾ ಹೋಮನ ಮಾಡ್ತೀವಿ. ಚಂಡಿಕಾ ಹೋಮ ಅನ್ನೋದು ಎಲ್ಲ ಹೋಮಕ್ಕಿಂತ ಶ್ರೇಷ್ಠವಾದದ್ದು. ಈ ಚಂಡಿಕಾ ಹೋಮ ಮಹಿಮಾ ಏನಂದ್ರೆ, ನಾವು ಏನು ಕಷ್ಟಗಳು ಇನ್ನೊಂದು ಒಂದು ಪ್ರತಿ ಜೀವನದಲ್ಲಿ ಒಂದು ಮನುಷ್ಯನಿಗೆ ಸತತವಾಗಿ ಅವನು ಚೆನ್ನಾಗಿರಬೇಕು, ಆರೋಗ್ಯ ಇರಬೇಕು, ಖುಷಿಯಾಗಿರ್ಬೇಕಂದ್ರೆ ಈ ಹೋಮ ಮಾಡಬೇಕು. ಆ ಹೋಮ ಮಾಡುವಾಗ ಏನು ನಮ್ಮಲ್ಲಿ ಜೀವನದಲ್ಲಿ ಏನೇನು ಕಷ್ಟ ಆತಂಕಗಳು ಏನೇನು ಬರುತ್ತೋ ಅವೆಲ್ಲ ನಿವಾರಣೆ ಆಗುತ್ತೆ.
ನಿಮ್ ಕೈಲಿರುವಂತ ಫಲಗಳನ್ನ ಕೈಲಿ ಇಟ್ಕೊಳ್ಳಿ.
ಮತ್ತೆ ನೆಕ್ಸ್ಟ್ ದಿವಸ ಏನ್ ಮಾಡ್ತೀವಿ ಅಂದ್ರೆ ಇದು ಬರುತ್ತೆ, ಆಯುಧ ಪೂಜೆ ಬಂದ್ರೆ. ನೆಕ್ಸ್ಟ್ ದಿವಸ ಬಂದು ಫೈನಲ್ ಡೇ ಬಂದು ನಾವು ಎಲ್ಲ ನಾವು ದುರ್ಗಾ ಮೂರ್ತಿಗಳನ್ನು ಬಂದು ಈ ನಾವು ವಸಂತ ನಗರ ರೋಡ್ನಲ್ಲಿ ಒಂದು ಪ್ರೊಸೆಷನಲ್ಲಿ ಹೋಗ್ತೀವಿ.
ಯಾ ಫಲಿರ್ನೀಯಾ ಅಪರಾ ಪುಷ್ಪಾಯಾಶ್ಚ ಪುಷ್ಪಿಣೇಃ ಬೃಹಸ್ಪತಿರ್ ಪ್ರಚೋದಾತ್ ಮುಜಮಂತಹನಾಃ. ನಿಮಗೆ ಕುಲಗುರುಗಳಿದ್ರೆ ಕುಲಗುರುಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ದೊಡ್ಡ ಮಟ್ಟಿಗೆ ನಾವು ಪ್ರೊಸೆಷನ್ ಮಾಡಿ ಆಮೇಲೆ ಹೋಗಿ ಅರಸು ಲೇಕ್ನಲ್ಲಿ ನಾವು ವಿಸರ್ಜನೆ ಮಾಡ್ತೀವಿ. ಈ 9 ದಿವಸ ಇದು ಪ್ರತ್ಯೇಕ ವಿಷಯಗಳು.
ಕುಲಗುರುಗಳಿದ್ರೆ ಕುಲಗುರುಗಳನ್ನ.